ಹಾಯ್, ಎಲ್ಲರೂ ಹೇಗಿದ್ದೀರಾ? ಬೆಳಗಿನ ಶುಭೋದಯ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳಿತಿದ್ದೀನಿ. ನೋಡಿ, ಮೂರೇ ಐಟಮ್ ಹಾಕಿ ಒಳ್ಳೆ ಒಂದು ಸಿಹಿ ರೆಸಿಪಿ ಕೂಡ ಮಾಡ್ಬೋದು, ಆರೋಗ್ಯಕರದ್ದು. ಎಲ್ಲರೂ ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಏನು ತೊಗೊಂಡಿನಿ ಸಾಮಗ್ರಿ ಅಂತ ಹೇಳ್ತೀನಿ. ಒಂದು ಕೆ ಜಿ ಪುಟಾಣಿ ತೊಗೊಂಡಿನಿ, ಒಂದು ಕೆ ಜಿ ಶೇಂಗಾ ಬೀಜ ಹುರಿದ್ಬಿಟ್ಟು ಅದನ್ನು ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿನಿ. ನೋಡಿ, ಇಷ್ಟು ಬೆಲ್ಲ ಕೂಡ ತೊಗೊಂಡಿನಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ಬೆಲ್ಲ ಕೂಡ ಇಷ್ಟು ಚಿಕ್ಕದಾಗಿ ಇದನ್ನು ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ, ನಾನು ಆ ಮೂರು ಐಟಮು ಮಿಕ್ಸಿ ಮಾಡಿ ಈ ಥರ ಪೌಡ್ರ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಪೌಡ್ರು. ಒಂದು ಸಿಹಿ ತಿಂಡಿ ಅಂತ ಹೇಳ್ಬೋದು. ಈ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ತಿಂಗ್ಳಾನ್ಗಟ್ಲೆ ಇಟ್ಕೊಂಡ್ರೂ ಏನು ಕೆಡೋದಿಲ್ಲ, ಏಕೆಂದರೆ ಒಣ ಪದಾರ್ಥದ್ದು. ನೋಡಿ, ಅಮ್ಮ ಹಿಟ್ಟು ಕೂಡ ಕಲಸಿ ಈ ಥರ ಲಟ್ಸಿ ಇಟ್ಟಿದ್ದಾರೆ. ನಾನು ಏನು ಮಾಡ್ತಿದ್ದೀನಿ ಅಂತ ಬನ್ನಿ ಮುಂದೆ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಆರೋಗ್ಯಕರ ತಿಂಡಿ ಅಂತ ಹೇಳ್ಬೋದು, ಸಿಹಿಕರ ತಿಂಡಿ ಅಂತ ಹೇಳ್ಬೋದು. ಮಕ್ಕಳು ದೊಡ್ಡವರಿಂದ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ತಿಂಗ್ಳಾನ್ಗಟ್ಲೆ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಇಷ್ಟೊಂದು ಲಟ್ಸಿ ಇಟ್ಕೊಂಡಿನಿ. ಅಮ್ಮ ಇವಾಗ ತುಂಬಿಕೊಡ್ತಾರೆ, ನಾನು ಕರಿತಾ ಇದ್ದೀನಿ ನೋಡಿ. ನೋಡಿ, ಎಣ್ಣೆ ಮಾತ್ರ ಚೆನ್ನಾಗಿ ಕಾದಿದೆ. ಗ್ಯಾಸು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಏಕೆಂದರೆ ಜಾಸ್ತಿ ಉರಿ ಇಟ್ಕೊಂಡು ಮಾಡಿದರೆ ಬೇಗ ಹೊತ್ತುತ್ತೆ ಮತ್ತು ಒಳಗಡೆ ಬೇಯಲ್ಲ. ಹಾಗಾಗಿ ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ನೀವು ಯಾವ ಥರ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ. ನೋಡಿ, ನಾವು ಈ ಥರ ಮಾಡ್ತಾಯಿದ್ದೀವಿ. ಒಂದು ಒಳ್ಳೆಯ ಆರೋಗ್ಯಕರ ಸಿಹಿ ತಿಂಡಿ ಅಂತ ಹೇಳ್ಬೋದು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಬೇಯ್ತಾ ಇದ್ದಾವೆ. ನೋಡಿ, ಇಷ್ಟೊಂದು ಫೈನಲಾಗಿ ರೆಡಿ ಆಯಿತು. ಇದು ನಾನು ಯಾಕೆ ಇಷ್ಟೊಂದು ಮಾಡಿದೆ ಅಂದರೆ ಊರಿಗೆ ಹೋಗಬೇಕು, ಹಾಗಾಗಿ ಇಷ್ಟೊಂದು ಮಾಡಿದ್ದೀವಿ. ನೋಡಿ, ಯಾವ ಥರ ಬಂದಿದ್ದಾವೆ ಅಂತ ಕಮೆಂಟ್ ಮಾಡಿ. ನೀವು ಯಾವ ಥರ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ. ನೋಡಿ, ಇದೊಂದು ಐಟಮ್ ಮಾಡಿ ಮನೇಲಿ ಇಟ್ಕೊಂಡ್ರೆ ಅಡುಗೆ ರೆಡಿ ಹಾ ಇದ್ದ ಹಾಗೆ. ಏಕೆಂದರೆ ಯಾರಾದರೂ ಮನೆಯಲ್ಲಿ ಎಮರ್ಜೆನ್ಸಿ ಬಂದರೆ ಅಡುಗೆ ಮಾಡೋದು ಏನಪ್ಪ ಅನ್ ಅನ್ನಿಸ್ಬೋತೆ. ಹಾಗಾಗಿ ಈ ಥರ ಇದ್ದರೆ ರೈಸ್ ಸಾಂಬಾರು ಮಾಡಿ ಬೇಗ ಅಡುಗೆ ರೆಡಿಯಾಗುತ್ತೆ.
ಹಿಟ್ಟು ಕಲಿಸ್ತೀವಲ್ವ, ಆವಾಗ ನಾನು ಏನೂ ಹಾಕಲ್ಲ ಸೋಡಾ ಅದನ್ನು, ಬರೀ ಸ್ವಲ್ಪ ಎಣ್ಣೆ ಸ್ವಲ್ಪ ಉಪ್ಪು ಹಾಕಿ ಕಲಸಿರ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬರುತ್ತೆ ಅಂತ. ನೀವು ಒಂದು ಸಲ ಟ್ರೈ ಮಾಡಿ. ಉಬ್ಬಬೇಕು ಅಂದರೆ ಈ ಥರ ಮಾಡಿ ನೋಡಿ. ಬನ್ನಿ ಯಾವ ಥರ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ ಇವಾಗ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ನೋಡಿ ಈ ಥರ ಉಬ್ಬಬೇಕು ಅಂದರೆ ಆ ಥರ ಹಿಟ್ಟು ಕಲಿಸ್ಕೊಂಡು ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರ್ತವೆ. ಯಾವ ಥರ ಬರ್ತವೆ ಅಂತ ಕಮೆಂಟ್ ಮಾಡಿ. ಮಾಡಿದ ಮೇಲೆ ನೋಡಿ ನಾವು ಈ ಥರ ಮಾಡ್ತಾಯಿದ್ದೀವಿ. ನೋಡಿ ನಿಮ್ಮ ಮುಂದೆನೇ ಕಾಣಿಸ್ತಿದೆ ಎಷ್ಟು ಚೆನ್ನಾಗಿ ಉಬ್ತಾ ಇದ್ದಾವೆ ಪೂರಿಗಳೆಲ್ಲ. ಇದಕ್ಕೆ ಈರುಳ್ಳಿ ಆಲೂಗಡ್ಡೆ ಪಲ್ಯವಾದರೆ ಸೂಪರ್ ಕಾಂಬಿನೇಷನ್ ಇರುತ್ತೆ. ಯಾವ ಥರ ಬರ್ತಾ ಇದ್ದಾವೆ ಅಂತ ಕಮೆಂಟ್ ಮಾಡಿ ನನಗೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡು ನೋಡಿ ನಾವು ಎಣ್ಣೆಗೆ ಅದು ಉದ್ದಿದ್ದು ಹಾಕೊಂಡ್ಮೇಲೆ ಈ ಥರ ಮೇಲ್ಗಡೆ ಎಣ್ಣೆ ಹಾಕಿದರೆ ಎಷ್ಟು ಚೆನ್ನಾಗಿ ಉಬ್ಬುತ್ತೆ. ಈ ಥರ ಮಾಡ್ಕೊಳ್ಳಿ. ಒಮ್ಮೆ ಕ್ಷಮಿಸಿ ನೋಡು, ಮತ್ತೊಮ್ಮೆ ಕ್ಷಮಿಸಿಬಿಡು. ಗೊತ್ತಿದ್ದು ಅದೇ ಮರುಕಳಿಸಿದರೆ ಅದು ನಿನಗೆ ಮಾಡುತ್ತಿರುವ ಮೋಸ ಎಂದು ತಿಳಿದು ಸುಮ್ಮನಾಗಿ ದೂರ ಸರಿದು ಬಿಡು. ಕನಿಕರ ಇರೋರಿಗೆ ಕಷ್ಟ ಜಾಸ್ತಿ, ಒಳ್ಳೆಯ ಮನಸ್ಸು ಇರೋರಿಗೆ ದುಃಖ ಜಾಸ್ತಿ. ನೋಡಿ ನೀವು ಒಂದು ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ ಆದಷ್ಟು ಮಕ್ಕಳಿಗೆ ಬೇಕ್ರಿ ಆ ಥರ ಎಲ್ಲ ಐಟಮ್ ಕೊಡೋದಕ್ಕಿಂತ ಮನೆಯಲ್ಲೇ ಈ ಥರ ಏನಾದರೂ ಒಂದು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ಚಿಕ್ಕ ಮಕ್ಕಳಿಗೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದ್ದಾವೆ. ನಿಮಗೆ ವಿಡಿಯೋ ನೋಡಿದ ಮೇಲೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ ಲಾಸ್ಟಲ್ಲಿ ನಾವು ಇಷ್ಟು ಪೂರಿ ಮಾಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬು ಬಂದಿದ್ದಾವೆ. ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ.
ನೀವು ಒಂದು ಸಲ ಈ ಥರ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ನೋಡಿ, ಕರ್ಚಿಕಾಯಿ ಪೂರಿ ಇವತ್ತು ಇಷ್ಟೊಂದು ಮಾಡಿದ್ದೀವಿ ನಾವು. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಈ ದಿನ ಎಲ್ಲರಿಗೂ ಶುಭವಾಗಲಿ.